Hi hello my dear viewers, ನಾನು ನಿಮ್ಮ A one resource for educate ಚಾನಲ್ನ ವತಿಯಿಂದ ನಿಮಗೆಲ್ಲ ಆತ್ಮೀಯವಾದಂಥ ಒಂದು ಸ್ವಾಗತವನ್ನು ಕೋರ್ತಾ, ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಯಾವೆಲ್ಲ ವಿಷಯಗಳು ಕವರ್ ಆಗಿದೆ ಅಂತೇಳಿ ನೋಡೋಣ ಬನ್ನಿ. ಸೊ ವಿಶ್ವದ ಅತಿ ಎತ್ತರದ ಸೇತುವೆ ಯಾವುದು? ಚೀನಬ್ ಸೇತು, ಮಹಾತ್ಮ ಗಾಂಧಿ ಸೇತು, ದಿಬಾಂಗ್ ಸೇತು, ಬಾಂದ್ರಾ ಸೇತು. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಚೀನಬ್ ಸೇತು. ಸೊ ವಿಶ್ವದ ಅತ್ಯಂತ ಎತ್ತರವಾದಂತಹ ಒಂದು ಸೇತುವೆ ಚೀನಬ್ ಸೇತುವೆ ಆಗಿರುತ್ತೆ. ಸೊ ಇದು ಡಿಸೆಂಬರ್ ಎರಡು ಸಾವಿರದ ಮೂರರ ಯೋಜನೆ ಇದಾಗಿರುತ್ತೆ. ಅಂದರೆ ಸೆಪ್ಟೆಂಬರ್ ಎರಡು ಸಾವಿರದ ಎಂಟರಲ್ಲಿ ಈ ಒಂದು ಸುರಕ್ಷತೆಯ ಕಾರಣದಿಂದಾಗಿ ಯೋಜನೆಯನ್ನು ಸ್ಥಗಿತಗೊಳಿಸಲಾಗಿತ್ತು. ಜುಲೈ ಎರಡು ಸಾವಿರದ ಹದಿನೇಳರಲ್ಲಿ ಸೇತುವೆಯ ಪುನರ್ ನಿರ್ಮಾಣ ಕಾರ್ಯ ಪ್ರಾರಂಭ ಆಯಿತು. ಸೊ ಜೂನ್ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಶೇಕಡ ತೊಂಬತ್ತರಷ್ಟು ಇವದರ ಒಂದು ನಿರ್ಮಾಣ ಕಾರ್ಯ ಪೂರ್ಯ ಪೂರ್ಣಗೊಂಡಿತ್ತು ಅಂತ ಹೇಳ್ಬೋದು. ಇನ್ನು ಇದು ಎಷ್ಟು ಎತ್ತರ, ಇದು ಎಷ್ಟು ಉದ್ದ ಇದೆಯಪ್ಪ ಅಂತ ಹೇಳೋದಾದರೆ ಸುಮಾರು ಹದಿಮೂರು ಕಿಲೋಮೀಟರ್, ಅಂದರೆ ಹದಿಮೂರು ಸಾವಿರ ಮೀಟರ್ಗಳಷ್ಟು ಉದ್ದ ಇರೋದನ್ನು ನೋಡಬಹುದು. ಇನ್ನು ನೂರ ಐವತ್ತೊಂಬತ್ತು ಮೀಟರ್ ಸೇತುವೆಯ ಒಟ್ಟು ಎತ್ತರ, ಅಂದರೆ ಇದರ ಒಟ್ಟು ಎತ್ತರ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ಮುನ್ನೂರ ಐವತ್ತೊಂಬತ್ತರಷ್ಟಿದೆ. ಸೊ ಇನ್ನು ಇನ್ನು ಇದಕ್ಕೆ ಹಾಕಿರ್ತಕ್ಕಂತಹ ಪಿಲ್ಲರ್ನ ಗರಿಷ್ಠ ಎತ್ತರ ಎಷ್ಟು ಅಂತ ಹೇಳಿದ್ರೆ ನೂರ ಮೂವತ್ತ್ಮೂರು ಪಾಯಿಂಟ್ ಏಳು ಮೀಟರ್ನಷ್ಟು ಇರೋದನ್ನು ನೋಡಬಹುದು. ಇನ್ನು ಮುನ್ನೂರ ಇಪ್ಪತ್ತಾರು ಕಿಲೋಮೀಟರ್ನಷ್ಟು ಬಾರಾಮುಲ್ಲಾ ಮತ್ತು ಜಮ್ಮುವಿನ ನಡುವೆ ರೈಲು ಮಾರ್ಗವನ್ನು ಕೂಡ ನಿರ್ಮಾಣ ಮಾಡಲಾಗಿದೆ. ಸೊ ಇನ್ನು ಸಾವಿರದ ನಾನ್ನೂರ ಐವತ್ತು ಕೋಟಿ ರೂಗಳಷ್ಟು ಈ ಒಂದು ಸೇತುವೆಗೆ ಖರ್ಚು ಮಾಡಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನೂ ಒಂದು ಪ್ರಮುಖವಾದಂತಹ ವಿಚಾರ ಹೇಳೋದು ಏನಿದೆ ಅಂತ ಹೇಳೋದಾದರೆ ಅದು ಈ ಒಂದು ಸೇತುವೆಯಲ್ಲಿ ಜಮ್ಮುವಿನ ಉದ್ದಾಂಪುರದಿಂದ ಕಾಶ್ಮೀರದ ಬಾರಾಮುಲ್ಲಾ ಪಟ್ಟಣಕ್ಕೆ ಸುಮಾರು ಮೂವತ್ತ ಎಂಟು ಸುರಂಗ ಮಾರ್ಗಗಳು ಮತ್ತು ಒಂಬೈನೂರ ಇಪ್ಪತ್ತೇಳು ಸೇತುವೆಗಳು ಇರೋದನ್ನು ನಾವು ಇಲ್ಲಿ ನೋಡಬಹುದಾಗಿರುತ್ತೆ. ನೋಡಿ, ವಿಶ್ವದಲ್ಲಿಯೇ ಅತಿ ದೊಡ್ಡದಾದಂತಹ ಅಣೆಕಟ್ಟು ನಿರ್ಮಾಣಕ್ಕೆ ಚೀನಾ ನಿರ್ಧರಿಸಿದೆ. ಸೊ ನೂರ ಮೂವತ್ತ ಏಳು ಬಿಲಿಯನ್ ಡಾಲರ್ ನಷ್ಟು, ಅಂದರೆ ರುಪೀಸ್ ಹನ್ನೊಂದು ಪಾಯಿಂಟ್ ಅರವತ್ತೇಳು ಲಕ್ಷ ಕೋಟಿ ವೆಚ್ಚದಲ್ಲಿ ಈ ಅಣೆಕಟ್ಟು ನಿರ್ಮಾಣ ನಿರ್ಮಾಣವಾಗಲಿದೆ. ಸೊ ಬ್ರಹ್ಮಪುತ್ರ ನದಿಗೆ ಈ ಅಣೆಕಟ್ಟು ನಿರ್ಮಿಸಲು ಉದ್ದೇಶಿಸಿದ್ದು, ಈ ನದಿ ನೀರಿನಲ್ಲಿ ಪಾಲ್ ಪಾಲು ಹೊಂದಿರತಕ್ಕಂತಹ ಭಾರತ ಮತ್ತು ಬಾಂಗ್ಲಾದೇಶಗಳ ಕಳವಳ ವ್ಯಕ್ತಪಡಿಸಿವೆ ಅಂತ ಕೂಡ ಹೇಳ್ಬಹುದು. ಇಲ್ಲಿ ಅತ್ಯಂತ ಎತ್ತರ, ವಿಶ್ವದ ಅತ್ಯಂತ ಎತ್ತರವಾದಂತಹ ಒಂದು ಸೇತುವೆ ಚೆನಬ್ ಸೇತುವೆ. ಇದು ಜಮ್ಮು ಮತ್ತು ಕಾಶ್ಮೀರಗಳ ನಡುವೆ ಇರತಕ್ಕಂತಹ ಒಂದು ಸೇತುವೆ ಆಗಿರುತ್ತೆ. ಅದೇ ರೀತಿಯಾಗಿ ವಿಶ್ವದ ಅತಿ ದೊಡ್ಡ ಅಣೆಕಟ್ಟು ಅಂತ ಹೇಳಿದ್ರೆ ಅದು ಇದು ಚೀನಾ ನಿರ್ಮಾಣ ಮಾಡ್ತಾ ಇರ್ತಕ್ಕಂಥ, ಅದು ಬ್ರಹ್ಮಪುತ್ರ ನದಿಗೆ ಕಟ್ಟಲಾಗ್ತಾ ಇರ್ತಕ್ಕಂಥ ಅಣೆಕಟ್ಟು. ಇಲ್ಲಿ ಕನ್ಫ್ಯೂಷನ್ ಮಾಡ್ಕೋಬೇಡಿ ನೋಡಿ, ಯಾಕೆಂತ ಹೇಳಿದ್ರೆ ನಾನು ಅದಕ್ಕೋಸ್ಕರನೇ ಇಲ್ಲಿ ಸೇತುವೆ ಆಗಿದ ತಕ್ಷಣವೇ ಇಲ್ಲಿ ಏನು ಅಣೆಕಟ್ಟನ್ನು ಕೂಡ ಆ ಪೇಪರ್ ಕಟಿಂಗನ್ನು ಹಾಕಿದ್ದೀನಿ.
ಸೇತುವೆ ಬೇರೆ ಮತ್ತು ಅಣೆಕಟ್ಟು ಬೇರೆ. ಸೊ ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಅಮೇರಿಕಾದ ರಾಷ್ಟ್ರ ಪಕ್ಷಿ ಯಾವುದು? ಗಿಳಿ, ನವಿಲು, ಎಮು, ಬೋಳು ತಲೆಯ ಹದ್ದು. ಬೋಳು ತಲೆಯ ಹದ್ದು ನೋಡಿ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಬೋಳು ತಲೆಯ ಹದ್ದು. ಇನ್ನು ಮುಂದೆ ಅಮೇರಿಕಾದ ರಾಷ್ಟ್ರೀಯ ಪಕ್ಷಿ ಯಾವುದಪ್ಪ ಅಂತ ಹೇಳಿದ್ರೆ ಅದು ಬೋಳು ತಲೆಯ ಹಕ್ ಹದ್ದಾಗಿರುತ್ತೆ. ಸೊ ಇದು ಸಾವಿರದ ಒಂಬೈನೂರ ಎಪ್ಪತ್ತೆರಡರಿಂದಲೂ ಕೂಡ ಅಮೇರಿಕಾದ ಅಧಿಕೃತ ಮುದ್ರೆಯಾಗದ ಗ್ರೇಟ್ ಸೀಲ್ನಲ್ಲಿ ಬೋಳು ಹದ್ ಬೋಳು ಹದ್ದಿನ ಚಿತ್ರವನ್ನು ಬಳಸಲಾಗುತ್ತಿದೆ. ಸೊ ಆಗಿನಿಂದಲೇ ಈ ಪಕ್ಷಿಯನ್ನು ರಾಷ್ಟ್ರ ಪಕ್ಷಿಯಾಗಿ ಘೋಷಿಸ್ ಘೋಷಿಸಬೇಕು ಅನ್ನುವಂಥದ್ದು ಅಮೇರಿಕದ ಒಂದು ಬೇಡಿಕೆ ಆಗಿತ್ತು ಅಂತ ಈ ಮೂಲಕ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಮನಮೋಹನ್ ಸಿಂಗ್ ರವರಿಗೆ ಪದ್ಮವಿಭೂಷಣ ಯಾವಾಗ ದೊರೆಯಿತು? ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು, ಸಾವಿರದ ಒಂಬೈನೂರ ತೊಂಬತ್ತ್ಮೂರು, ಸಾವಿರದ ಒಂಬೈನೂರ ಎಂಬತ್ತೇಳು, ಸಾವಿರದ ಒಂಬೈನೂರ ತೊಂಬತ್ನಾಲ್ಕು. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಇ ಸಾವಿರದ ಒಂಬೈನೂರ ಎಂಬತ್ತೇಳು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ. ಸೊ ಪದ್ಮವಿಭೂಷಣ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಇವರಿಗೆ ದೊರೆಯಿತು. ಅದೇ ರೀತಿಯಾಗಿ ವರ್ಷದ ಹಣಕಾಸು ಸಚಿವರಿಗೆ ನೀಡುವಂತಹ ಒಂದು ಪ್ರೈಸ್ ಏನಿದೆ ಈ ಯೂರೋ ಮನಿ ಅವಾರ್ಡ್, ಸೊ ಇದು ಸಾವಿರದ ಒಂಬೈನೂರ ತೊಂಬತ್ತ್ಮೂರು ಮತ್ತು ತೊಂಬತ್ನಾಲ್ಕರಲ್ಲಿ ಸಿಕ್ಕಿದೆ. ಸೊ ಅದೇ ರೀತಿಯಾಗಿ ಇಂಡಿಯನ್ ಸೈನ್ಸ್ ಕಾಂಗ್ರೆಸ್ ನೀಡುವಂತಹ ಜವಾಹರ್ಲಾಲ್ ನೆಹರು ಜನ್ಮ ಶತಮಾನೋತ್ಸವ ಪುರಸ್ಕಾರ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಇವರಿಗೆ ಸಿಕ್ಕಿರೋದನ್ನು ನಾವು ನೋಡಬಹುದು. ಫೋರ್ ಜಿ ಸಂಪರ್ಕ ಇರುವ ಗ್ರಾಮಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಬಹುದು. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತ ಒಂದು ಗ್ರಾಮಗಳು ಅಂತೇಳಿ. ಅಂದರೆ ಏನು ದೇಶದಲ್ಲಿ ಇರ್ತಕ್ಕಂತಹ ಒಟ್ಟು, ಅಲ್ಲ ಸಾರಿ, ರಾಜ್ಯದಲ್ಲಿ ಇರ್ತಕ್ಕಂತಹ ಒಟ್ಟು ಗ್ರಾಮಗಳ ಸಂಖ್ಯೆ ಎಷ್ಟಪ್ಪ ಅಂತ ಹೇಳಿದರೆ ಅದು ಇಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಹದಿನೆಂಟು ಗ್ರಾಮಗಳಿದ್ದು, ಇಪ್ಪತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತ ಒಂದು ಗ್ರಾಮಗಳಿಗೆ ಫೋರ್ ಜಿ ನೆಟ್ ಇರೋದನ್ನು ನಾವು ನೋಡಬಹುದು. ಆದರೆ ಇನ್ನು ಉಳಿದಿರತಕ್ಕಂತಹ ಗ್ರಾಮಗಳಲ್ಲಿ ಯಾವುದೇ ರೀತಿಯಾದಂತಹ ಸಂಪರ್ಕ ಇಲ್ಲದೆ ಇರೋದನ್ನು ನೋಡ್ಬೋದಾಗಿರುತ್ತೆ. ಸೊ ರಾಜ್ಯದ ಹಲವು ನಗರಗಳು ಮತ್ತು ಪಟ್ಟಣಗಳು ಐದನೇ ತಲೆಮಾರಿನ ಮೀನ್ಸ್ ಫೈವ್ ಜಿ ಇಂಟರ್ನೆಟ್ ಸೇವೆ ಪಡೆಯುತ್ತಿದ್ದರೆ, ರಾಜ್ಯದ ಒಂಬೈನೂರ ಇಪ್ಪತ್ತೇಳು ಕಂದಾಯ ಗ್ರಾಮಗಳಲ್ಲಿ ನಾಲ್ಕನೇ ತಲೆಮಾರಿನ ಫೋರ್ ಜಿ ಇಂಟರ್ನೆಟ್ ಸೇವೆಯೂ ಲಭ್ಯವಿಲ್ಲ. ಸೊ ಇಲ್ಲಿ ಏನು ಇಂಟರ್ನೆಟ್ ಸೇವೆಯು ಭಾರತ ನೆಟ್ ಯೋಜನೆ ಅಡಿ ಸಾರ್ವಜನಿಕ ವೈಫೈ ಸಂಪರ್ಕವು ತಲುಪುತ್ತಿಲ್ಲ ಅಂತ ಹೇಳಿ ಈ ಮೂಲಕ ಹೇಳ್ಬಹುದಾಗಿರುತ್ತೆ. ಸೊ ಕೇಂದ್ರ ಗ್ರಾಮೀಣಾಭಿವೃದ್ಧಿ ಮತ್ತು ಸಾರ್ವಜನಿಕ ಸಂಪರ್ಕ ಸಚಿವಾಲಯವು ಇತ್ತೀಚೆಗೆ ರಾಜ್ಯಸಭೆಗೆ ಸಲ್ಲಿಸಿರುವಂತಹ ನಿಖಿಲ ಲಿಖಿತ ಉತ್ತರಗಳ ಈ ಮಾಹಿತಿ ನಮಗೆ ಲಭ್ಯ ಆಗಿರೋದನ್ನು ನಾವು ನೋಡಬಹುದು. ಸಾಂಕ್ರಾಮಿಕ ಸನ್ನದ್ಧತೆಯ ಅಂತಾರಾಷ್ಟ್ರೀಯ ದಿನವನ್ನು ಯಾವ ತಾರೀಕಿನಂದು ಆಚರಿಸಲಾಗುತ್ತದೆ? ಡಿಸೆಂಬರ್ ಇಪ್ಪತ್ತೈದು, ಡಿಸೆಂಬರ್ ಇಪ್ಪತ್ತೇಳು, ಡಿಸೆಂಬರ್ ಇಪ್ಪತ್ತಾರು, ಜನವರಿ ಐದು ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಡಿಸೆಂಬರ್ ಇಪ್ಪತ್ತ ಏಳು. ಸೊ ಈ ಒಂದು ಡಿಸೆಂಬರ್ ಇಪ್ಪತ್ತೇಳನ್ನು ಸಾಂಕ್ರಾಮಿಕ ಸನ್ನದ್ಧತೆಯ ಅಂತಾರಾಷ್ಟ್ರೀಯ ದಿನವನ್ನಾಗಿ ವಿಶ್ವಸಂಸ್ಥೆ ಘೋಷಿಸಿರೋದನ್ನು ನಾವು ನೋಡಬಹುದು.
ಇದನ್ನು ಅಂತಾರಾಷ್ಟ್ರೀಯ ಸಾಂಕ್ರಾಮಿಕ ಸಿದ್ಧತಾ ದಿನ ಅಂತಲೂ ಕೂಡ ಕರೀತಾರೆ. ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೇಳರಂದು ಅಂತಾರಾಷ್ಟ್ರೀಯ ಸಾಂಕ್ರಾಮಿಕ ಸಿದ್ಧತೆ ಸಿದ್ಧತಾ ಅಥವಾ ಸನ್ನದ್ಧತೆಯ ದಿನ ಅಂತ ಹೇಳಿ ಈ ದಿನವನ್ನು ಘೋಷಣೆ ಮಾಡಲಾಯಿತು. ಸೊ ಜಾಗತಿಕ ಮಟ್ಟದಲ್ಲಿ ಕರೋನಾ ಸಾಂಕ್ರಾಮಿಕದಿಂದ ಸೃಷ್ಟಿಯಾದಂತಹ ಒಂದು ಆತಂಕದ ಹಿನ್ನೆಲೆಯಲ್ಲಿ ಸಾಂಕ್ರಾಮಿಕ ರೋಗಗಳ ಸಿದ್ಧತೆ ಕುರಿತು ಜಾಗೃತಿ ಮೂಡಿಸುವುದು ಈ ದಿನದ ಒಂದು ಪ್ರಮುಖವಾದಂತಹ ಉದ್ದೇಶ ಆಗಿರುತ್ತೆ ಅಂತೇಳಿ ಈ ಮೂಲಕ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ಈಗಾಗಲೇ ಭಾರತ ಸೇರಿದಂತೆ ಹಲವು ರಾಷ್ಟ್ರಗಳು ಕರೋನಾ ಹತ್ತೊಂಬತ್ತು ಮೀನ್ಸ್ ಕರೋನಾ ನೈ ನೈನ್ಟೀನಿಂದ ತುಂಬ ನರಳಿದ್ದನ್ನು ನಾವೆಲ್ಲ ಇಲ್ಲಿ ನೆನಪು ಮಾಡ್ಕೊಳ್ಬೇಕಾಗುತ್ತೆ. ಸೊ ಅದೇ ಅದರಿಂದನೇ ಅಂತಾರಾಷ್ಟ್ರೀಯ ಸಾಂಕ್ರಾಮಿಕ ಸನ್ನದ್ಧತೆಯ ದಿನವನ್ನು ಏನು ಡಿಸೆಂಬರ್ ಇಪ್ಪತ್ತೇಳರಂದು ಆಚರಿಸಲಾಗುತ್ತೆ ಅಂತ ಈ ಮೂಲಕ ಹೇಳ್ಬೋದು. ಬ್ರಹ್ಮಪುತ್ರ ನದಿಯನ್ನು ಟಿಬೆಟ್ನಲ್ಲಿ ಏನೆಂದು ಕರೆಯಲಾಗುತ್ತೆ? ಯರ್ಲಾಂಗ್ ಜಂಗ್ಮೋ, ಜಮುನಾ ನದಿ, ಲೂಯಿಟ್, ಯಾವುದೂ ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಯರ್ಲಾಂಗ್ ಜಂಬೋ ಈ ಒಂದು ಹೆಸರಿನಿಂದ ಬ್ರಹ್ಮಪುತ್ರ ನದಿಯನ್ನು ಟಿಬೆಟ್ನಲ್ಲಿ ಕರೆಯೋದನ್ನು ನೋಡ್ಬೋದು. ಸೊ ಬ್ರಹ್ಮಪುತ್ರ ನದಿಗೆ ನೇಪಾಳದಲ್ಲಿ ಒಂದು ಹೆಸರು, ಬ್ರಹ್ಮ ಮತ್ತು ಟಿಬೆಟ್ನಲ್ಲಿ ಒಂದು ಹೆಸರು ಕೂಡ ಕರೆಯಲಾಗುತ್ತೆ. ಸೊ ಇದಕ್ಕೆ ನಾನಾ ಹೆಸರುಗಳಿರೋದನ್ನು ನೋಡ್ಬೋದು. ನೋಡಿ, ಇಲ್ಲಿ ಟಿಬೆಟ್ ಭಾಗದಲ್ಲಿ ಭಾರತದ ಗಡಿಗೆ ಸಮೀಪದಲ್ಲೇ ಬ್ರಹ್ಮಪುತ್ರ ನದಿಗೆ ವಿಶ್ವದಲ್ಲೇ ಅತ್ಯಂತ ಬೃಹತ್ ಆಕಾರದ ಅಣೆಕಟ್ಟು ನಿರ್ಮಿಸಲು ಚೀನಾ ಸರ್ಕಾರ ಮುಂದಾಗಿದೆ. ಸೊ ಚೀನಾದ ಒಂದು ಸರ್ ಅಂದರೆ ಚೀನಾ ಈ ಒಂದು ಮಹತ್ ಕಾರ್ಯವನ್ನು ಕೈಗೊಂಡಿದ್ದು, ಟಿಬೆಟಿನಲ್ಲಿ ಬ್ರಹ್ಮಪುತ್ರ ನದಿಯನ್ನು ಯರ್ಲಾಂಗ್ ಜಗ್ಬೋ ಎಂದು ಕರೆಯಲಾಗುತ್ತೆ. ಸೊ ಈ ಒಂದು ಅಣೆಕಟ್ಟಿಗೆ ಭಾರತ ಮತ್ತು ಬಾಂಗ್ಲಾದೇಶದ ಅಂದರೆ ಈ ಒಂದು ಅಣೆಕಟ್ಟು ಭಾರತ ಮತ್ತು ಬಾಂಗ್ಲಾದೇಶಕ್ಕೆ ಬಹಳಷ್ಟು ಆ ರೀತಿಯಲ್ಲಿ ಅಪಾಯಕಾರಿಯಾಗಲಿದೆ ಅನ್ನೋದು ಕೂಡ ಒಂದು ಕಡೆ ವಾದ ಆಗಿರುತ್ತೆ. ಈ ಒಂದು ಯೋಜನೆಗೆ ಸುಮಾರು ಹನ್ನೆರಡು ಲಕ್ಷ ಕೋಟಿ ನಿರ್ಮಾಣ ವೆಚ್ಚವನ್ನು ಭರಿಸಲಾಗ್ತಿದೆ. ಅಷ್ಟೇ ಅಲ್ಲ, ವಾರ್ಷಿಕ ಮುನ್ನೂರು ಶತಕೋಟಿ ಕಿಲೋವ್ಯಾಟ್ ವಿದ್ಯುತ್ತನ್ನು ಉತ್ಪಾದನೆ ಮಾಡುವಂತಹ ಒಂದು ಗುರಿಯನ್ನು ಕೂಡ ಹೊಂದಲಾಗಿದೆ ಅಂತ ಹೇಳ್ಬಹುದು. ಸೊ ಇದು ಭಾರತ ಬಾಂಗ್ಲಾದೇಶಕ್ಕೆ ಆತಂಕನೇ ಸರಿ ಅಂತ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ ಚೀನಾ ಅಂದರೆ ಈ ಒಂದು ಯೋಜನೆಯಿಂದಾಗಿ ಬ್ರಹ್ಮಪುತ್ರ ನದಿಯ ಬಹುಪಾಲು ಪ್ರದೇಶದ ಮೇಲೆ ಚೀನಾ ನಿಯಂತ್ರಣವನ್ನು ಸಾಧಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಗಾಗುತ್ತೆ. ಸೊ ಉಭಯ ದೇಶಗಳ ನಡುವೆ ವಿಷಮ ಪರಿಸ್ಥಿತಿ ನಿರ್ಮಾಣವಾದಾಗ ದ್ವೇಷ ಸಾಧಿಸಲು ಭಾರತದಲ್ಲಿ ಪ್ರವಾಹ ಸೃಷ್ಟಿಸುವ ಆತಂಕವಿರುತ್ತೆ ಅಂತ ಹೇಳಿ ಈ ಮೂಲಕ ಹೇಳಬಹುದಾಗಿರುತ್ತೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಇಲ್ಲಿ ಇದು ತಿರ್ ತಿಗೋರ್ಜಸ್ ಡ್ಯಾಮ್ನಿಂದ ಹಾಲಿ ಉತ್ಪಾದಿಸುತ್ತಿರುವಂತಹ ಎಂಬತ್ತೆಂಟು ಪಾಯಿಂಟ್ ಎರಡು ಶತಕೋಟಿ ಕಿಲೋವ್ಯಾಟ್ಗಳಿಗಿಂತ ಮೂರು ಪಟ್ಟು ಹೆಚ್ಚು ಎಂಬುದು ಇಲ್ಲಿ ಇನ್ನೊಂದು ವಿಶೇಷ ಅಂತೇಳಿ ಹೇಳ್ಬಹುದು. ಈಗಾಗಲೇ ಬ್ರಹ್ಮಪುತ್ರ ನದಿಯಿಂದ ಏನು ತ್ರಿಗೋರ್ಜಸ್ ಡ್ಯಾಮ್ನಿಂದ ಎಷ್ಟು ಎಂಬತ್ತೆಂಟು ಪಾಯಿಂಟ್ ಎರಡು ಶತಕೋಟಿ ಕಿಲೋವ್ಯಾಟ್ಗಳಷ್ಟು ಕರೆಂಟನ್ನು ಉತ್ಪಾದನೆ ಮಾಡ್ತಿರೋದನ್ನು ನಾವಿಲ್ಲಿ ನೋಡಬಹುದಾಗಿರುತ್ತೆ.
ಆರ್ ಬಿ ಐ ಇತ್ತೀಚೆಗೆ ಎ ಐ ಕೃತಕ ಬುದ್ಧಿಮತ್ತೆಯ ಜವಾಬ್ದಾರಿಯುತ ಬಳಕೆಗೆ ಸಂಬಂಧಿಸಿದಂತೆ ಅಧ್ಯಯನ ಸಮಿತಿಯನ್ನು ರಚಿಸಿದ್ದು, ಈ ಸಮಿತಿಯ ಅಧ್ಯಕ್ಷರು ಯಾರು ಅಂತ ಹೇಳಿ ಕೇಳಲಾಗುತ್ತೆ. ಸೊ ಇಲ್ಲಿ ಏನು ಮದನ್ ಲೋಖೋರ್, ರಾಜೀವ್ ಖನ್ನಾ, ಪುಷ್ಪಕ್ ಭಟ್ಟಾಚಾರ್ಯ, ವಿಶ್ವನಾಥ ಆರ್ಲೇಕರ್. ಸ್ನೇಹಿತರೆ, ಅದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಪುಷ್ಪಕ್ ಭಟ್ಟಾಚಾರ್ಯ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ ಅಂತ ಹೇಳಿ ಹೇಳ್ಬಹುದು. ಸೊ ನೋಡಿ, ಇಲ್ಲಿ ಎ ಐ ಜವಾಬ್ದಾರಿಯುತ ಬಳಕೆಯ ಅಧ್ಯಯನಕ್ಕೆ ತಂಡ ರಚನೆ. ಸೊ ಈ ಒಂದು ತಂಡಕ್ಕೆ ಯಾರು ಅಧ್ಯಕ್ಷರು ಅಂತ ಹೇಳೋದಾದರೆ ಅದು ಪುಷ್ಪಕ್ ಭಟ್ಟಾಚಾರ್ಯರವರು ಅಧ್ಯಕ್ಷರಾಗಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಈ ಒಂದು ಸಮಿತಿಯಲ್ಲಿ ಇತರ ಸದಸ್ಯರು ಅಂತ ಹೇಳೋದಾದರೆ ಅವರು ಎಂಟು ಜನ ಸದಸ್ಯರಿರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ನೋಡಿ, ಎಂಟು ಜನರ ಸಮ್ ಸದಸ್ಯರ ಸಮಿತಿ ಇದಾಗಿರುತ್ತೆ. ಸೊ ಈ ಒಂದು ಸದಸ್ಯರ ಸಮಿತಿಯಲ್ಲಿ ಇರ್ತಕ್ಕಂತಹ ಮೆಂಬರ್ಸ್ ಯಾರ್ಯಾರು ಅಂತ ಹೇಳಿದರೆ ದೇಬಜಾನಿ ಘೋಷ್, I I T ಮದ್ರಾಸಿನ ಮುಖ್ಯಸ್ಥರಾಗಿರ್ತಕ್ಕಂತಹ ಪ್ರಾಧ್ಯಾಪಕ ಬಲರಾಮ್ ಎನ್ ರವಿಚಂದ್ರನ್, ಮಾಹಿತಿ ತಂತ್ರಜ್ಞಾನ ಮತ್ತು ಎಲೆಕ್ಟ್ರಾನಿಕ್ಸ್ ಸಚಿವಾಲಯದ ಹೆಚ್ಚುವರಿ ಕಾರ್ಯದರ್ಶಿ ಅಭಿಷೇಕ್ ಸಿಂಗ್ ಮತ್ತು ಟ್ರೈಲೀಗಲ್ನ ಪಾಲುದಾರ ರಾಹುಲ್ ಮಥನ್ ಮತ್ತು ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಸಮೂಹ ಅಧ್ಯಕ್ಷ ಹಾಗೂ ಡಿಜಿಟಲ್ ವಿಭಾಗದ ಮುಖ್ಯಸ್ಥ ಅಂಜನಿ ರಾಥೋಡ್, ಮೈಕ್ರೋಸಾಫ್ಟ್ ಇಂಡಿಯಾದ ಕೃತಕ ಬುದ್ಧಿಮತ್ತೆ ಭದ್ರತೆ ಕುರಿತ ಸಂಶೋಧನಾ ವಿಭಾಗದ ಮುಖ್ಯಸ್ಥ ಶ್ರೀ ಹರಿ ನಾಗರಾಲು ಹಾಗೂ ಆರ್ ಬಿ I fintech ವಿಭಾಗದ ಸಿ ಜಿ ಎಂ ಸುವೆಂದು ಪಾಟಿ. ಈ ಇವರು ಇಷ್ಟು ಜನನು ಈ ಒಂದು ತಂಡದಲ್ಲಿ ಇರೋದನ್ನು ನಾವು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಇನ್ನು ಇದರ ಅಧ್ಯಕ್ಷರು ಅಂತ ಹೇಳಿದರೆ ಭಾರತೀಯ ತಂತ್ರಜ್ಞಾನ ಸಂಸ್ಥೆ means I I T computer science and engineering ವಿಭಾಗದ ಪ್ರಾಧ್ಯಾಪಕ ಪುಷ್ಪಕ್ ಭಟ್ಟಾಚಾರ್ಯರವರು ಇದರ ಒಂದು ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರೋದನ್ನು ನೋಡಬಹುದು. ಇನ್ನು ಮುಂದುವರೆದಂತೆ ನೋಡೋದಾದರೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆಯು ಎಷ್ಟರಲ್ಲಿ ಜಾರಿಗೆ ಬಂದಿತ್ತು ಅಂತೇಳಿ ಸಾವಿರದ ಒಂಬೈನೂರ ನಲವತ್ತೊಂಬತ್ತು, ಸಾವಿರದ ಒಂಬೈನೂರ ಐವತ್ತು, ಸಾವಿರದ ಒಂಬೈನೂರ ಐವತ್ತೆರಡು, ಸಾವಿರದ ಒಂಬೈನೂರ ನಲವತ್ತೆಂಟು ಅಂತೇಳಿ ಕೇಳಲಾಗುತ್ತೆ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಒಂದು ಉತ್ತರ ಅಂತ ಹೇಳಿದರೆ ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಆಗಿರುತ್ತೆ. ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಬ್ಯಾಂಕುಗಳು ನೀಡುವ ಸಾಲದ ಮೇಲಿನ ಬಡ್ಡಿಗೆ ಸಂಬಂಧಿಸಿದಂತೆ ನೀಡಿದ ತೀರ್ಪು ಯಾವುದು? ಶೇಕಡ ಮೂವತ್ತಕ್ಕಿಂತ ಹೆಚ್ಚು ಬಡ್ಡಿ ವಿಧಿಸಬಾರದು, ಶೇಕಡ ಮೂವತ್ತಕ್ಕಿಂತ ಹೆಚ್ಚು ಬಡ್ಡಿ ವಿಧಿಸಬಹುದು, ಶೇಕಡ ಐವತ್ತಕ್ಕಿಂತ ಹೆಚ್ಚು ಬಡ್ಡಿ ವಿಧಿಸಬಾರದು, ಶೇಕಡ ಹತ್ತಕ್ಕಿಂತ ಹೆಚ್ಚು ಬಡ್ಡಿ ವಿಧಿಸಬಾರದು ಅಂತ ಹೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಶೇಕಡ ಮೂವತ್ತಕ್ಕಿಂತ ಹೆಚ್ಚು ಬಡ್ಡಿಯನ್ನು ವಿಧಿಸಬಹುದು ಅಂತ ಹೇಳಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಶೇಕಡ ಮೂವತ್ತಕ್ಕಿಂತ ಹೆಚ್ಚಿನ ಬಡ್ಡಿ ವಿಧಿಸಬಹುದು. ಕ್ರೆಡಿಟ್ ಕಾರ್ಡ್ನ ಬಾಕಿಗಳ ಮೇಲೆ ಬ್ಯಾಂಕುಗಳು ಶೇಕಡ ಮೂವತ್ತಕ್ಕಿಂತ ಹೆಚ್ಚಿನ ಬಡ್ಡಿಯನ್ನು ವಿಧಿಸಬಹುದು. ಇಂತಿಷ್ಟೇ ಬಡ್ಡಿ ವಿಧಿಸಬೇಕು ಎಂದು ಕಡ್ಡಾಯ ಮಾಡುವುದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆಯ ಉದ್ದೇಶಕ್ಕೆ ವಿರೋಧವಾದಂತಹ ನಿಲುವಾಗಿರುತ್ತೆ. ಸೊ ನಾನು ಈಗ ತಾನೇ ಒಂದು ಕ್ವಶನ್ ಹೇಳಿದೆ, ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆ ಎಷ್ಟರ ಬಂತು ಅಂತೇಳಿ. ಇದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ ಬಂದಂತಹ ಒಂದು ಕಾಯ್ದೆ ಆಗಿದೆ. ಸೊ ಈ ಒಂದು ಕಾಯ್ದೆ ಪ್ರಕಾರ ಹೇಳೋದಾದರೆ ಯಾವುದೇ ರೀತಿಯಾದಂತಹ ಒಂದು ಏನು ರಿಸ್ಟ್ರಿಕ್ಷನ್ಸ್ ಇರಬಾರ್ದು ಅಂತೇಳಿ. ಅಂದರೆ ಕ್ರೆಡಿಟ್ ಕಾರ್ಡ್ನ ಬಾಕಿಗಳ ಮೇಲೆ ಬ್ಯಾಂಕುಗಳು ಶೇಕಡ ಮೂವತ್ತಕ್ಕಿಂತ ಹೆಚ್ಚಿನ ಬಡ್ಡಿಯನ್ನು ವಿಧಿಸ್ಬೋದು. ಸೊ ಇಂತಿಷ್ಟೇ ವಿಧಿಸಬೇಕು ಅಂತ ಏನಾದರೂ ಅದಕ್ಕೆ ನಾವು ಕೆಲವೊಂದು ರೂಲ್ಸು ರೆಗ್ಯುಲೇಷನ್ಸು ಮಾಡಿದ್ವಿ ಅಂದರೆ ಅದು ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆಗೆ ವಿರೋಧವಾದಂತಹದ್ದಾಗಿರುತ್ತೆ ಅಂತ ಹೇಳಿ ಈ ಒಂದು ಕಾಯ್ದೆ ಈ ಒಂದು ಕಾಯ್ದೆಯ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ ತೀರ್ಪನ್ನು ನೀಡಿರೋದನ್ನು ನಾವು ನೋಡ್ಬೋದು. ಸೊ ವರ್ಷಕ್ಕೆ ಶೇಕಡ ಮೂವತ್ತಕ್ಕಿಂತ ಹೆಚ್ಚಿನ ಬಡ್ಡಿಯನ್ನು ವಿಧಿಸಬಾರ್ದು, ಹಾಗೆ ಮಾಡುವುದು ಗ್ರಾಹಕರ ಶೋಷಣೆಯಾಗುತ್ತದೆ ಎಂದು ರಾಷ್ಟ್ರೀಯ ಗ್ರಾಹಕ ವಿವಾದ ಪರಿಹಾರ ಆಯೋಗ N C D R C ಹದಿನಾರು ವರ್ಷಗಳ ಹಿಂದೆ ನೀಡಿದ್ದ ಆದೇಶವನ್ನು ಏನಿದೆ ಸುಪ್ರೀಂ ಕೋರ್ಟ್ ಇವಾಗ ಅದನ್ನು ರದ್ದು ಮಾಡಿದೆ. ನೋಡಿ, ಇದು ಅಂದರೆ ರಾಷ್ಟ್ರೀಯ ಗ್ರಾಹಕರ ವಿವಾದ ಪರಿಹಾರ ಆಯೋಗ ಏನು ಹೇಳ್ತಿತ್ತು ಅಂದರೆ ಮೂವತ್ತಕ್ಕಿಂತ ಹೆಚ್ಚು ಬಡ್ಡಿಯನ್ನು ವಿಧಿಸಬಾರ್ದು ಅಂತ. ಇದು ಈ ಒಂದು ಅಂಶ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆಯ ಉದ್ದೇಶಕ್ಕೆ ವಿರೋಧವಾಗಿದೆ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇದನ್ನು ರದ್ದು ಮಾಡಿದೆ. ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಂತ್ಯದ ವೇಳೆಗೆ ರೂಪಾಯಿ ಮೌಲ್ಯ ಡಾಲರ್ನ ಎರೋ ಎದುರು ಎಷ್ಟಾಗಿದೆ ಅಂತ ಹೇಳಿ ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಎಂಬತ್ತೈದು ರೂಪಾಯಿ ಪಾಯಿಂಟ್ ನಲವತ್ತೆಂಟು ಪೈಸೆಗೆ ಅಷ್ಟು ಇಳಿದಿರೋದನ್ನು ನಾವು ನೋಡಬಹುದಾಗಿರುತ್ತೆ. ಸೊ ರೂಪಾಯಿ ಮೌಲ್ಯ ಕುಸಿತ ನೋಡಿ, ಇಲ್ಲಿ ಇಲ್ಲಿ ಒಂದು ಮ್ಯಾಪನ್ನು ಕೊಟ್ಟಿದ್ದಾರೆ ನೋಡಿ. ಅಮೆರಿಕ ಡಾಲರ್ ಎದುರು ಭಾರತದ ರೂಪಾಯಿ ಮೌಲ್ಯ ಭಾರಿ ಕುಸಿತ ಕಂಡಿದೆ. ಸೊ ಏನು ಗುರುವಾರ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ ಅಂದರೆ ನಿನ್ನೆ ಇಪ್ಪತ್ತ ಆರನೇ ತಾರೀಕು, ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ರೂಪಾಯಿ ಮೌಲ್ಯವು ಸರ್ವಕಾಲಿಕ ಕನಿಷ್ಠ ಮಟ್ಟ ಎಂಬತ್ತೈದು ಪಾಯಿಂಟ್ ಎಂಬತ್ತಕ್ಕೆ ಸಾರಿ ಎಂಬತ್ತೈದು ಪಾಯಿಂಟ್ ಎಂಟು ಸೊನ್ನೆಗೆ ಕುಸಿದಿತ್ತು. ಇದು ಸುಮಾರು ಎರಡು ವರ್ಷಗಳಲ್ಲೇ ಅತ್ಯಂತ ಕೆಟ್ಟ ಕುಸಿತವಾಗಿತ್ತು. ರಿಸರ್ವ್ ಬ್ಯಾಂಕ್ ಮಧ್ಯಪ್ರವೇಶದ ಬಳಿಕ ಸ್ವಲ್ಪ ಚೇತರಿಕೆ ಕಂಡಿದ್ದು ಎಷ್ಟಾಗಿದೆ ಅಂದರೆ ಎಂಟು ಎಂಬತ್ತೈದು ಪಾಯಿಂಟ್ ನಾಲ್ಕು ಎಂಟರಷ್ಟು ವಹಿವಾಟು ಅಂತ್ಯಗೊಳಿಸಿದೆ ಅಂತಲೂ ಕೂಡ ನಾವಿಲ್ಲಿ ಹೇಳ್ಬಹುದಾಗಿರುತ್ತೆ ಸ್ನೇಹಿತರೆ. ಮೂವತ್ತೆಂಟನೇ ರಾಷ್ಟ್ರೀಯ ಕ್ರೀಡಾಕೂಟದ ಮಸ್ಕಾಟ್ನ ಹೆಸರೇನು? ಹಿಮಾಲಯ, ಮನಾಲ್, ಮೌಲಿ ಮನಾ ಮನಾಲ್, ಅಸ್ಸಾಂ ಅಂತೇಳಿ. ಸೊ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಆಪ್ಷನ್ ಇ ಮೌಲ್ವಿ ಅಥವಾ ಮನಾಲ್ ಅನ್ನುವಂಥದ್ದು ಸರಿಯಾದಂತಹ ಉತ್ತರ ಆಗಿರುತ್ತೆ ಅಂತ ಹೇಳಿ ಹೇಳಬಹುದು. ಇನ್ನು ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ, ಯಾವ ವಿಮಾನ ನಿಲ್ದಾಣವು ಭಾರತದ ಮೊದಲ ಶೂನ್ಯ ತ್ಯಾಜ್ಯ ವಿಮಾನ ನಿಲ್ದಾಣವಾಗಿದೆ ಅಂತೇಳಿ ಕೇಳಲಾಗುತ್ತೆ. ಸೊ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ದೇವಿ ಅಹಲ್ಯಾಬಾಯಿ ಹೋಳ್ಕರ್ ವಿಮಾನ ನಿಲ್ದಾಣ, ಇಂದೂರ್. ಸೊ ಈ ಒಂದು ವಿಮಾನ ನಿಲ್ದಾಣವನ್ನು ಮೊಟ್ಟ ಮೊದಲ ಅಂದರೆ ಭಾರತದ ಮೊಟ್ಟ ಮೊದಲ ಶೂನ್ಯ ತ್ಯಾಜ್ಯ ವಿಮಾನ ನಿಲ್ದಾಣ ಅಂತೇಳಿ ಘೋಷಣೆ ಮಾಡಲಾಗಿದೆ. ಓಂಕಾರೇಶ್ವರ ತೇಲುವ ಸೌರ ಯೋಜನೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ ಅಂತೇಳಿ. ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ದಾರೆ: ರಾಜಸ್ಥಾನ, ಮಹಾರಾಷ್ಟ್ರ, ಮಧ್ಯಪ್ರದೇಶ, ಹಿಮಾಲಯ. ಸೊ ಮಧ್ಯಪ್ರದೇಶಕ್ಕೆ ಸಂಬಂಧಿಸಿದಂತಹ ಒಂದು ಯೋಜನೆ ಇದಾಗಿರತ್ತೆ.
ಇತ್ತೀಚೆಗೆ ರಾಜನಾಥ ಸಿಂಗ್ ಮತ್ತು ಆದಿತ್ಯನಾಥನ್ ಅವರು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಪ್ರತಿಮೆಯನ್ನು ಯಾವ ನಗರದಲ್ಲಿ ಅನಾವರಣಗೊಳಿಸಿದರು ಅಂತೇಳಿ. ಮೀರತ್, ವಾರಣಾಸಿ, ಕಾನ್ಪುರ, ಲಕ್ನೋ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಕಾನ್ಪುರ್. ರೋಹಿಣಿ ನಾಯರ್ ಪ್ರಶಸ್ತಿ ಇತ್ತೀಚೆಗೆ ಯಾರು ಪಡೆದರು? ಅನಿಲ್ ಪ್ರಧಾನ್, ಮಿಥುನ್ ಚಕ್ರವರ್ತಿ, ದೀನನಾಥ್ ರಲ್ಪೂತ್ ರಜಪೂತ್, ಯಾರು ಅಲ್ಲ ಅಂತ ಹೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳೋದಾದರೆ ಅನಿಲ್ ಪ್ರಧಾನ್ ರವರು ಇದಕ್ಕೆ ಸರಿಯಾದಂತಹ ಒಂದು ಉತ್ತರ. ಅನಿಲ್ ಪ್ರಧಾನ್ ರವರು ಇತ್ತೀಚೆಗೆ ರೋಹಿಣಿ ನಾಯರ್ ಪ್ರಶಸ್ತಿಯನ್ನು ಪಡ್ಕೊಂಡ್ರು. ಎರಡು ಸಾವಿರದ ಇಪ್ಪತ್ತೈದರ ಗಣರಾಜ್ಯೋತ್ಸವ ಆಚರಣೆಗೆ ಸ್ವರ್ಣಿಮ್ ಭಾರತ ವಿರಸತ್ ಔರ್ ವಿಕಸತ್ ವಿಕಾಸ್ ಥೀಮ್ ಅಡಿ ಟ್ಯಾಬ್ಲೋಗಳನ್ನು ಪ್ರದರ್ಶಿಸಲಾಗುತ್ತದೆ ಸೊ ಎಂದು ಯಾವ ಸಚಿವಾಲಯ ತಿಳಿಸಿದೆ ಅಂತೇಳಿ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ರಕ್ಷಣಾ ಸಚಿವಾಲಯ ತಿಳಿಸಿದೆ ಅಂತ ಹೇಳಬಹುದು. ಇನ್ನು ನೆಕ್ಸ್ಟ್ ಮೆಲ್ಬೋರ್ನ್ ಕ್ರಿಕೆಟ್ ಕ್ಲಬ್ ನ ನೂತನ ಸದಸ್ಯರಾಗಿ ಆಯ್ಕೆಯಾದವರು ಯಾರು? ಸಚಿನ್ ತೆಂಡೂಲ್ಕರ್, ಸೌರವ್ ಗಂಗೂಲಿ, ರಾಹುಲ್ ದ್ರಾವಿಡ್, ಯಾರು ಅಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಸಚಿನ್ ತೆಂಡೂಲ್ಕರ್. ನೋಡಿ, ಭಾರತೀಯ ಕ್ರಿಕೆಟ್ ದಂತಕತೆ ಸಚಿನ್ ತೆಂಡೂಲ್ಕರ್ ಪ್ರತಿಷ್ಠಿತ ಮೆಲ್ಬೋರ್ನ್ ಕ್ರಿಕೆಟ್ ಕ್ಲಬ್ನ ಅಂದರೆ ಎಂ ಸಿ ಸಿಯ ಗೌರವ ಸದಸ್ಯತ್ವ ಆಹ್ವಾನವನ್ನು ಸ್ವೀಕರಿಸಿದ್ದಾರೆ. ಸೊ ಇವರು ಸಾವಿರದ ಎಂಟುನೂರ ಮೂವತ್ತೆಂಟರಲ್ಲಿ ಸ್ಥಾಪನೆಯಾದ ಎಂ ಸಿ ಸಿ ಆಸ್ಟ್ರೇಲಿಯಾದ ಅತ್ಯಂತ ಹಳೆಯ ಕ್ರಿಕೆಟ್ ಸಂಸ್ಥೆಗಳಲ್ಲಿ ಇದು ಒಂದಾಗಿದ್ದು, ಮೆಲ್ಬೋರ್ನ್ ಕ್ರಿಕೆಟ್ ಕ್ರೀಡಾಂಗಣ ಮೀನ್ಸ್ ಎಂ ಸಿ ಜಿ ಉಸ್ತುವಾರಿ ಹೊಣೆ ಎಂ ಸಿ ಸಿಗೆ ಸೇರಿದೆ ಅಂತೇಳಿ ಈ ಮೂಲಕ ಹೇಳ್ಬೋದಾಗಿರುತ್ತೆ. ಸೊ ತೆಂಡೂಲ್ಕರ್ ಅವರು ಎಂ ಸಿ ಜಿ ಕ್ರೀಡಾಂಗಣದಲ್ಲಿ ಅತ್ಯಧಿಕ ಟೆಸ್ಟ್ ರನ್ ಗಳಿಸಿದಂತಹ ಆಟಗಾರರಾಗಿದ್ದರು. ಅಷ್ಟೇ ಅಲ್ಲ, ಐದು ಟೆಸ್ಟ್ ಪಂದ್ಯಗಳಿಂದ ಸುಮಾರು ನಾನ್ನೂರ ನಲವತ್ತೊಂಬತ್ತು ರನ್ಗಳನ್ನು ಗಳಿಸಿದ್ದನ್ನು ಇಲ್ಲಿ ನಾವು ಸ್ಮರಿಸಬಹುದಾಗಿರುತ್ತೆ. ಕೋವಿಡ್ ನೈನ್ಟೀನ್ ಮೂಲವನ್ನು ಪತ್ತೆ ಹಚ್ಚಿದ ವೈದ್ಯ ಯಾರು ಅಂತೇಳಿ, ಅಂದರೆ ಕೋವಿಡ್ ನೈನ್ಟೀನ್ ಎಲ್ಲಿಂದ ಬಂತು ಅನ್ನೋದನ್ನು ಅಧ್ಯಯನ ಮಾಡಿ ರಿಪೋರ್ಟನ್ನು ತಿಳಿಸೋದಕ್ಕೆ ಒಂದು ಅಧ್ಯಯನ ಸಮಿತಿಯನ್ನು ರಚನೆ ಮಾಡಿದರು. ಸೊ ಈ ಒಂದು ಸಮಿತಿಯ ಅಧ್ಯಕ್ಷರ ಯಾರು ಅಂತಲೂ ಕೇಳ್ಬೋದು, ಅಥವಾ ಕೋವಿಡ್ ನೈನ್ಟೀನ್ನ ಮೂಲವನ್ನು ಪತ್ತೆ ಹಚ್ಚಿದ ವೈದ್ಯರು ಯಾರು ಅಂತಲೂ ಕೂಡ ಕೇಳ್ಬೋದು. ಜೆಸನ್ ಬನ್ನನ್, ಜೋಸೆಫ್ ಕನ್ರಾ, ಬೈಡೈ ಬೈಡೈನ್ ಡಟ್ ಆ್ಯಂಡ್ ಸೈ ಹೌಟನ್. ಸೊ ಇದರಲ್ಲಿ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದರೆ ಅದು ಜೆಸ್ಸನ್ ಬನ್ನನ್ ರವರು ಪತ್ತೆ ಹಚ್ಚಿದ್ರು ಅಂತ ಹೇಳ್ಬೋದು. ಈಗ ಆಲ್ರೆಡಿ ಅದು ಚೀನಾದಿಂದನೇ ಹರಡಿದ್ದು ಅಂತ ಗೊತ್ತಿದ್ರೂ ಸಹ ಅದನ್ನು ಅಧಿಕೃತವಾಗಿ ಹೇಳೋ ಅಷ್ಟು ಹೇಳೋ ಅಷ್ಟು ಧೈರ್ಯ ಯಾವ ರಾಷ್ಟ್ರಗಳಿಗೂ ಇರಲಿಲ್ಲ. ಸೊ ಹಾಗಾಗಿ ಅದನ್ನು ಪತ್ತೆ ಹಚ್ಚಲೇಬೇಕು ಅಂತ ಹೇಳಿಬಿಟ್ಟು ಯಾರು ಜೆಸನ್ ಬನ್ನನ್ರವರ ಒಂದು ನೇತೃತ್ವದಲ್ಲಿ ಒಂದು ತಂಡವನ್ನು ರಚನೆ ಮಾಡಿತ್ತು ವಿಶ್ವಸಂಸ್ಥೆ. ಸೊ ಈ ಒಂದು ತಂಡದಲ್ಲಿ ಜೆಸನ್ ಬನ್ನನ್ರವರು ಒಬ್ಬ ಪ್ರಮುಖವಾದಂತಹ ಪ್ರಸಿದ್ಧ ವೈದ್ಯರಾಗಿದ್ದರು. ಸೊ ಇವರು ಇವರ ಒಂದು ವರದಿ ಚೀನಾದಿಂದನೇ ಕೋವಿಡ್ ನೈನ್ಟೀನ್ ಹರಡಿದ್ದು ಅಂತೇಳಿ ವರದಿ ಮಾಡಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ನೋಡಿ, ಅಮೇರಿಕಾದ ಎಫ್ ಬಿ ಐ ತನಿಖಾ ವರದಿ ಇದಾಗಿರುತ್ತೆ. ಸೊ ಸೋಂಕಿನ ವೈರಾಣು, ಕೋವಿಡ್ ನೈನ್ಟೀನ್ ಸೋಂಕಿನ ವೈರಾಣು ಚೀನಾದ ಪ್ರಯೋಗಾಲಯದಿಂದಲೇ ಸೋರಿಕೆಯಾಗಿತ್ತು ಎಂಬ ಸಂಗತಿಯನ್ನು ಅಮೆರಿಕದ ಫೆಡರಲ್ ಬ್ಯೂರೋ ಆಫ್ ಇನ್ವೆಸ್ಟಿಗೇಷನ್ ಬಹಿರಂಗಪಡಿಸಿರೋದನ್ನು ನೋಡಬಹುದು. ಅಷ್ಟೇ ಅಲ್ಲ, ಸೂಕ್ಷ್ಮಜೀವಿ ವಿಜ್ಞಾನ ವೈದ್ಯ ಜೆಸನ್ ಬನ್ನನ್ ರವರ ತಂಡ ಕೋವಿಡ್ ನೈನ್ಟೀನ್ ಮೂಲವನ್ನು ಪತ್ತೆ ಹಚ್ಚಿದ್ದು ಪಚ್ಚೆ ಪತ್ತೆ ಹಚ್ಚಿದೆ ಅಂತ ಹೇಳ್ಬಿಟ್ಟು ವಾಲ್ ಸ್ಟ್ರೀಟ್ ಜರ್ನಲ್ ವರದಿ ಮಾಡಿರೋದನ್ನು ನೋಡಬಹುದಾಗಿರುತ್ತೆ. ಇತ್ತೀಚೆಗೆ ಶತಮಾನೋತ್ಸವ ಪೂರೈಸಿದ ಸಮಾವೇಶ ಮತ್ತು ಗೀತೆ ಯಾವುದು ಅಂತೇಳಿ ಅಂದರೆ, ಶತಮಾನ ಅಂದರೆ ನೂರು ವರ್ಷಗಳನ್ನು ಪೂರೈಸಿದಂತಹ ಸಮಾವೇಶ ಮತ್ತು ಗೀತೆ ಯಾವುದು ಅಂತ ಹೇಳೋದಾದರೆ, ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಲಾಹೋರ್ ಕಾಂಗ್ರೆಸ್ ಅಧಿವೇಶನ ಜನಗಣಮನ ಅಧಿನಾಯಕ ಜಯ ಹೇ, ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನ ಸಾರೇ ಜಹಾನ್ ಸೆ ಅಚ್ಚಾ ಹಿಂದೂ ಸಿತಾ ಹಿಂದೂಸ್ಥಾನ್ ಹಮಾರ, ಸೂರತ್ ಕಾಂಗ್ರೆಸ್ ಅಧಿವೇಶನ ರಘುಪತಿ ರಾಘವ ರಾಜಾರಾಮ್ ಪತೀತ ಪಾವನ ಸೀತಾರಾಮ್. ಸೊ ಇದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಆಪ್ಷನ್ ಎ, ಏನು ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಮತ್ತು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು. ಸೊ ಇವೆರಡೂ ಕೂಡ ಇತ್ತೀಚೆಗೆ ಶತಮಾನೋತ್ಸವ ಮೀನ್ ನೂರು ವರ್ಷಗಳ ತುಂಬಿದ ಸಂಭ್ರಮವನ್ನು ಆಚರಿಸಿರೋದನ್ನು ನೋಡಬಹುದಾಗಿರುತ್ತೆ ಸ್ನೇಹಿತರೆ. ಉದಯವಾಗಲಿ ಚೆಲುವ ಕನ್ನಡ ನಾಡು ಅನ್ನುವಂತಹ ಒಂದು ಗೀತೆಯನ್ನು ಗಂಗೂಬಾಯಿ ಹಾನಗಲ್ಲರವರು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ನಡೆದಂತಹ ಕಾಂಗ್ರೆಸ್ ಅಧಿವೇಶನದಲ್ಲಿ ಗಾಂಧೀಜಿಯವರ ಮುಂದೆ ಹೇಳಿದರು ಅನ್ನುವಂಥದ್ದು ನಮಗೆಲ್ಲ ತಿಳಿದಿತ್ತು. ಆದರೆ ಅವರು ಗಂಗೂಬಾಯಿ ಹಾನಗಲ್ಲರವರ ಒಂದು ಜೀವನ ಚರಿತ್ರೆಯಾದಂತಹ ನನ್ನ ಬದುಕಿನ ಹಾದಿಯಲ್ಲಿ ಅನ್ನುವಂಥ ಒಂದು ಕೃತಿಯಲ್ಲಿ ಬೆಳಗಾವಿಯಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಾಗ ಸ್ವಾಗತವು ಸ್ವಾಗತವು ಸಕಲ ಜನ ಸಂಕುಲಕ್ಕೆ ಎಂಬಂತಹ ಸ್ವಾಗತ ಗೀತೆ ಹಾಡಿ ಮಹಾತ್ಮ ಗಾಂಧೀಜಿಯವರ ಮತ್ ಹಾಗೂ ಸಭಿಕರ ಮೆಚ್ಚುಗೆ ಗ್ರಹಿಸಿದ್ದರೆಂದು ಹೇಳಲಾಗಿದೆ. ಸೊ ಅಂದರೆ ಈ ಒಂದು ಸಾಂಗನ್ನು ಯಾವುದು ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಅನ್ನುವಂತಹ ಒಂದು ಸಾಂಗನ್ನು ಗಂಗೂಬಾಯಿ ಹಾನಗಲ್ರವರು ಹೇಳಿದ್ದಲ್ಲ, ಬದಲಾಗಿ ಏನು ಹುಯಿಲಗೋಳದ ನಾರಾಯಣರಾಯರ ಜೀವನ ಹಾಗೂ ಸಾಹಿತ್ಯ ಎಂಬ ನಿಬಂಧದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಕಾಂಗ್ರೆಸ್ ಅಧಿವೇಶನದಲ್ಲಿ ಉದಯವಾಗಲಿ ಚೆಲುವ ಕನ್ನಡ ನಾಡು ಗೀತೆಯನ್ನು ರಾಗ ಸಂಯೋಜಿಸಿ ಹಾಡಿದವರು ಆ ಕಾಲಕ್ಕೆ ಪ್ರಸಿದ್ಧ ಗಾಯಕರಾಗಿದ್ದಂತಹ ಧಾರವಾಡದ ಗವಾಯಿ ಸುಬ್ಬರಾಯರು ಅಂತ ಹೇಳಿ ಈ ಒಂದು ಪತ್ರಿಕೆಯಲ್ಲಿ ವರದಿಯಾಗಿರೋದನ್ನು ನಾವು ನೋಡಬಹುದು ಸ್ನೇಹಿತರೆ.
ನೋಡಿ, ಇಲ್ಲಿದೆ. ಸೊ ಇವರು ಗಂಗೂಬಾಯಿ ಹಾನಗಲ್ರವರ ಜೀವನ ಚರಿತ್ರೆ ಯಾವುದಪ್ಪ ಅಂತ ಹೇಳಿದ್ರೆ ನನ್ನ ಬದುಕಿನ ಹಾದಿಯಲ್ಲಿ ಅನ್ನುವಂಥ ಒಂದು ಗ್ರಂಥ. ಸೊ ಇದನ್ನು ಯಾವುದಾದ್ರೂ ಎಕ್ಸಾಮ್ಸ್ಗಳಲ್ಲಿ ಕೇಳಿದ್ರೆ ಯೂಸ್ ಆಗುತ್ತೆ, ನೆನಪಿಟ್ಕೊಳ್ಳಿ. ಸೊ ಇದು ಸಾವಿರದ ಒಂಬೈನೂರ ಇಪ್ಪತ್ತ್ನಾಲ್ಕರಲ್ಲಿ ನಡೆದಂತಹ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಂದರೆ ಸುಮಾರು ನೂರು ವರ್ಷಗಳ ಅಂದರೆ ಈ ಈ ವರ್ಷಕ್ಕೆ ನೂರು ವರ್ಷ ತುಂಬಿತು. ಅದೇ ರೀತಿಯಾಗಿ ಚೆಲುವ ಉದಯವಾಗಲಿ ಚೆಲುವ ಕನ್ನಡ ನಾಡು ಅನ್ನುವಂತಹ ಒಂದು ಗೀತೆಗೂ ಕೂಡ ನೂರು ವರ್ಷ ಆಯಿತು ಅಂತೇಳಿ ಈ ಮೂಲಕ ಹೇಳಲಾಗುತ್ತೆ. ಮನಮೋಹನ್ ಸಿಂಗ್ರವರ ಅವಧಿಯಲ್ಲಿ ಕೈಗೊಳ್ಳಲಾದಂತಹ ದೇಶದ ಪ್ರಮುಖ ಯೋಜನೆಗಳು ಹೀಗಿವೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ, ಮಾಹಿತಿ ಹಕ್ಕು ಕಾಯ್ದೆ, ಆಧಾರ್ ಗುರುತು ಜಾರಿ ಮತ್ತು ಕಡ್ಡಾಯ ಶಿಕ್ಷಣ, ಭ್ರಷ್ಟಾಚಾರದ ತಡೆಗೆ ನೇರ ನಗದು ವರ್ಗಾವಣೆ, ಮೇಲಿನ ಎಲ್ಲ ಅಂತೇಳಿ. ಸ್ನೇಹಿತರೆ, ಈ ಒಂದು ಯಾರು ಮನಮೋಹನ್ ಸಿಂಗ್ರವರ ಒಂದು ಅಧಿಕಾರಿ ಅವಧಿಯಲ್ಲಿ ಮೇಲಿನ ಎಲ್ಲ ಅಂಶಗಳು ಜಾರಿಗೆ ಬಂತು, ಎಲ್ಲ ಯೋಜನೆಗಳು ಜಾರಿಗೆ ಬಂದಿತ್ತು ಅಂತ ಹೇಳಿ ಹೇಳ್ಬಹುದಾಗಿರತ್ತೆ. ನೋಡಿ, ಸಿಂಗ್ ಸರ್ಕಾರದ ಐದು ಮಹತ್ವದ ಯೋಜನೆಗಳು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮೀನ್ಸ್ ನರೇಗಾ, ದೇಶದಲ್ಲಿ ಪ್ರಾ ಪ್ರಾದೇಶಿಕತೆ ತರಲು ಸಾರಿ ಪಾರದರ್ಶಕತೆಯನ್ನು ತರಲು ಮಾಹಿತಿ ಹಕ್ಕು ಕಾಯ್ದೆ, ಪ್ರತಿ ಮಗುವಿಗೂ ಶಿಕ್ಷಣದ ಹಕ್ಕು ನೀಡಲು ಕಡ್ಡಾಯ ಶಿಕ್ಷಣದ ಹಕ್ಕು ಯೋಜನೆ ಮತ್ತು ಭ್ರಷ್ಟಾಚಾರ ತಡೆಗೆ ನೇರ ನಗದು ವರ್ಗಾವಣೆ means D B T, so Aadhaar ಜಾರಿ, ಇದೆಲ್ಲವೂ ಕೂಡ ಸಿಂಗ್ ಸರ್ಕಾರದಲ್ಲಿಯೇ ಬಂದಂತಹವುಗಳಾಗಿವೆ ಅಂತೇಳಿ ಈ ಮೂಲಕ ಹೇಳಬಹುದು. ಜೂನ್ ಇಪ್ಪತ್ತೊಂದು ಸಾವಿರದ ಒಂಬೈನೂರ ತೊಂಬತ್ತೊಂದು ಮತ್ತು ಮೇ ಹದಿನೈದು ಸಾವಿರದ ಒಂಬೈನೂರ ತೊಂಬತ್ತಾರರವರೆಗೆ ಭಾರತದ ಹಣಕಾಸು ಸಚಿವರಾಗಿ ಕಾರ್ಯನಿರ್ವಹಿಸಿದರು. ಅಷ್ಟೇ ಅಲ್ಲ, ಇವರು ಮತ್ತೆ ಪುನಃ ಈ ಮೇ ಇಪ್ಪತ್ತೆರಡು ಎರಡು ಸಾವಿರದ ನಾಲ್ಕರಲ್ಲಿ ಭಾರತದ ಪ್ರಧಾನಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ಸೊ ಅದೇ ರೀತಿಯಾಗಿ ಮತ್ತೆ ಎರಡು ಸಾವಿರದ ಒಂಬತ್ತರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಮತ್ತು ಎರಡನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ದನ್ನು ನೋಡ್ಬೋದು. ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಎಂಬತ್ತೇಳರವರೆಗೆ ಭಾರತದ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ಕಾರ್ಯವನ್ನು ನಿರ್ವಹಿಸಿದರು ಮತ್ತು ಸಾವಿರದ ಒಂಬೈನೂರ ಎಂಬತ್ತರಿಂದ ಎಂಬತ್ತೆರಡರ ಅವಧಿಯಲ್ಲಿ ಯೋಜನಾ ಆಯೋಗದ ಸದಸ್ಯ ಕಾರ್ಯದರ್ಶಿಯಾಗಿ ಆಯ ಆಯ್ಕೆಯಾಗಿದ್ದರು. ಮತ್ತು ಅಷ್ಟೇ ಅಲ್ಲ, ಸಾವಿರದ ಒಂಬೈನೂರ ಅರವತ್ತಾರರಿಂದ ಅರವತ್ತೊಂಬತ್ತರವರೆಗೆ ನ್ಯೂಯಾರ್ಕ್ನಲ್ಲಿನ ವಿಶ್ವಸಂಸ್ಥೆ ಸೆಕ್ರೆಟರಿಯೇಟ್ನಲ್ಲಿ ಸೇವೆ ಸಲ್ಲಿಸಿದ್ರು ಅಂತಲೂ ಕೂಡ ಹೇಳ್ಬೋದಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಾವಿರದ ಒಂಬೈನೂರ ಐವತ್ತೇಳು ಐವತ್ತೊಂಬತ್ತರಲ್ಲಿ ಇವರು ಅರ್ಥಶಾಸ್ತ್ರದಲ್ಲಿ ಹಿರಿಯ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಿದ್ದನ್ನು ಕೂಡ ನೋಡಬಹುದು. ಇನ್ನು ಅರವತ್ತಾರರಲ್ಲಿ ವಿದೇಶಿ ವ್ಯವಹಾರ ಇಲಾಖೆಯಲ್ಲಿ ಅಧಿಕಾರಿಯಾಗಿದ್ದರು ಅಂತ ಹೇಳ್ಬೋದಾಗಿರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮನಮೋಹನ್ ಸಿಂಗ್ರವರ ಒಂದು ಕೊಡುಗೆ ನಮ್ಮ ದೇಶದ ಆರ್ಥಿಕತೆಗೆ ಬಹಳಷ್ಟು ಅಪಾರವಾದ ಕೊಡುಗೆ ಆಗಿದೆ ಅಂತ ಈ ಮೂಲಕ ಹೇಳ್ಬಹುದಾಗಿರುತ್ತೆ.
ಗೋಲಾನ್ ಹೈಟ್ಸ್ಗೆ ಏನೆಂದು ಹೆಸರಿಡಲಾಗಿದೆ? Trump Heights, Buy Jordan Heights, Obama Heights, Silver Heights ಅಂತ ಹೇಳಿ. ಸ್ನೇಹಿತರೆ, ಅದಕ್ಕೆ ಸರಿಯಾದಂತಹ ಒಂದು ಉತ್ತರ ಅಂತ ಹೇಳಿದ್ರೆ ಟ್ರಂಪ್ ಹೈಟ್ಸ್ ಅಂತ ಹೇಳಿ ಹೇಳಬಹುದು. ಸೊ ಇಸ್ರೇಲ್ ಆಕ್ರಮಿತ ಗೋಲಾನ್ಗೆ ಡೊನಾಲ್ಡ್ ಟ್ರಂಪ್ ರವರ ಹೆಸರನ್ನು ಇಡಲಾಗಿದೆ. ಇದು ಸುಮಾರು ಎರಡು ಸಾವಿರಕ್ಕೂ ಅಧಿಕ ಇಸ್ರೇಲಿಯರಿಗೆ ಹೊಸ ನೆಲೆಯಾಗಿರುವಂತಹ ಇಸ್ಲೇ ಇಸ್ರೇಲ್ ಆಕ್ರಮಿತ ಸಿರಿಯಾದ ಗೋಲ್ಡನ್ ಗೋಲನ್ ಹೈಟ್ಸ್ ಪ್ರದೇಶಕ್ಕೆ ಇತ್ತೀಚೆಗೆ ಟ್ರಂಪ್ ಹೈಟ್ಸ್ ಎಂದು ಮರುನಾಮಕರಣ ಮಾಡಿರೋದನ್ನು ನೋಡಬಹುದು. ಸೊ ಗೋಲನ್ ಹೈಟ್ಸ್ ಪ್ರದೇಶವನ್ನು ಇಸ್ರೇಲ್ನ ಪ್ರಾಂತ್ಯ ಎಂದು ತಮ್ಮ ಮೊದಲ ಅಧ್ಯಕ್ಷೀಯ ಅವಧಿಯಲ್ಲಿಯೇ ಡೊನಾಲ್ಡ್ ಟ್ರಂಪ್ ರವರು ಹೇಳಿದರು. ಸೊ ಹಾಗಾಗಿ ಆ ಒಂದು ಅದರ ಒಂದು ಗೌರವಾರ್ಥವಾಗಿ ಈ ಒಂದು ಪ್ರದೇಶಕ್ಕೆ ಟ್ರಂಪ್ ರವರ ಹೆಸರನ್ನೇ ಇಡಲಾಗಿದೆ ಅಂತ ಹೇಳಲಾಗುತ್ತೆ. ಸ್ನೇಹಿತರೆ, ಇದು ಗೋಲಾನ್ ಹೈಟ್ಸ್ನಲ್ಲಿ ಸ ಗೋಲಾನ್ ಹೈಟ್ಸ್ನಲ್ಲಿ ಸದ್ಯ ಸುಮಾರು ನೂರು ಕುಟುಂಬಗಳು ವಾಸವಾಗಿವೆ. ಈ ಸಂಖ್ಯೆಯನ್ನು ದ್ವಿಗುಣಗೊಳಿಸಲು ಮೂಲಸೌಕರ್ಯಗಳನ್ನು ಕಲ್ಪಿಸಲಾಗುವುದು ಎಂದು ಟ್ರಂಪ್ ಹೇಳಿರೋದನ್ನು ನೋಡ್ಬೋದು. ಅಷ್ಟೇ ಅಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಡೊನಾಲ್ಡ್ ಟ್ರಂಪ್ ರವರು ಗೋಲಾನ್ ಹೈಟ್ ಹೈಟ್ಸ್ ಪ್ರದೇಶವನ್ನು ಇಸ್ರೇಲ್ ಪ್ರಾಂತ್ಯ ಎಂದು ಗುರುತಿಸಿ ಆದೇಶ ಹೊರಡಿಸಿದ್ರು ಅಂತಲೂ ಕೂಡ ಹೇಳಬಹುದಾಗಿರುತ್ತೆ ಸ್ನೇಹಿತರು. ಸೊ ಎಲ್ಲ ಗೌರವಾರ್ಥವಾಗಿ ಇದನ್ನು ಟ್ರಂಪ್ ಹೈಟ್ಸ್ ಅಂತಲೇ ಕರೀತಾ ಇರೋದನ್ನು ನೋಡ್ಬೋದು. ಸ್ನೇಹಿತರೆ, ಇದುವರೆಗೂ ನೀವು ನನ್ನ ಈ ಒಂದು ವಿಡಿಯೋನ ನೋಡಿದ್ರಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಟೆಲಿಗ್ರಾಮ್ ಚಾನಲ್ನ ಅಡ್ರೆಸ್ಸನ್ನು ಕೂಡ ಶೇರ್ ಮಾಡಿರ್ತೀನಿ. ಸೊ ನೀವು ಅಲ್ಲಿ ವಿಸಿಟ್ ನೀಡೋದ್ರ ಮೂಲಕವಾಗಿ ನನ್ನ ಟೆಲಿಗ್ರಾಮ್ ಚಾನಲ್ನ ಉಚಿತ ಸದಸ್ಯತ್ವವನ್ನು ಪಡೆದುಕೊಂಡು ಅಲ್ಲಿ ಬಿತ್ತರ ಮಾಡಬಹುದಾದಂತಹ ಎಲ್ಲ ಅಂಶಗಳು ಮತ್ತು ನೋಟ್ಸ್ಗಳನ್ನು ನಿಮ್ಮದಾಗಿಸ್ಕೊಳ್ಬೋದು ಅಂತ ಹೇಳ್ತಾ thanks thanks for watching. Subscribe ಆಗಿ.